ಜೈ ಶ್ರೀರಾಮ್. ನಾನು Ajit boppanalli. ಈ ಭಾರತದ ರಾಜಕೀಯದ ತರ ಒಂದು ಕಲರ್ಫುಲ್ ರಾಜಕೀಯ ಬಹುಶಃ ಎಲ್ಲೂ ಕೂಡ ಸಿಗ್ಲಿಕ್ಕಿಲ್ಲ. ಯಾಕೆಂದ್ರೆ ಇಲ್ಲಿ ಹೊಸದಾಗಿ ರಾಜಕೀಯಕ್ಕೆ ಬಂದವರಾಗಿರ್ಬೋದು ಅಥವಾ ತುಂಬಾ ಹಳಬರಾಗಿರ್ಬೋದು, ಅವರು ಕೆಲಸ ಮಾಡ್ತಾರೋ ಬಿಡ್ತಾರೋ, ಮಾತಾಡ್ತಾರೋ ಮೌನವಾಗಿರ್ತಾರೋ. ಆದ್ರೆ ಕೆಲವೊಬ್ರಂತೂ ಈ ರಾಜಕೀಯ ಶಕುನ ಹೇಳೋದು ಅಂತ ಕರೀತಾರಲ್ಲ, ಅಂದ್ರೆ ಭವಿಷ್ಯವನ್ನ ಹೇಳೋದು. ಈ ಸಲ ಹಿಂಗಿಂಗಾಗುತ್ತೆ, ಹಿಂಗಿಂಗ್ ಆಗ್ಲೇಬೇಕು, ನೋಡ್ತಾ ಇರಿ, ನನ್ನ ಮಾತನ್ನ ಬರ್ದಿಟ್ಕೊಳ್ಳಿ, ಇಲ್ಲ ಅಂದ್ರೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ಕತೀನಿ, ಏನೇನೋ ಒಂದು ಈ ಭವಿಷ್ಯವನ್ನ ಸಾಮಾನ್ಯವಾಗಿ ಈ ಚುನಾವಣಾ ಸಮಯದಲ್ಲಿ ಹೇಳೋದು ರೂಢಿಯಲ್ಲಿದೆ. ಅದರಲ್ಲಿ ತುಂಬಾ ಜನರ ಭವಿಷ್ಯವನ್ನ ಕೇಳಿದ್ರೆ ಭಯ ಆಗುತ್ತೆ. ಯಾಕೆಂದ್ರೆ ದೇಶದ ಭದ್ರತೆ, ದೇಶದ ಹಿತಾಸಕ್ತಿಯನ್ನ ವಿರೋಧಿಸುವ ಪಕ್ಷದಲ್ಲಿ ಅವರಿದ್ದು ಅವ್ರು ಹೇಳಿದ್ದೇನಾದ್ರೂ ನಿಜ ಆಗ್ಬಿಟ್ರೆ ಅಂತ ಒಂದು ಒಳಗಡೆ ಡಗ ಡಗ ಅನ್ನುತ್ತೆ. ಆದ್ರೆ ಇನ್ನು ಕೆಲವರು ಇದ್ದಾರೆ, ಅವರು ಭವಿಷ್ಯವನ್ನ ಹೇಳೋಕೆ ಕಾಯ್ತಾ ಇರ್ತೀವಿ. ಯಾಕಪ್ಪ ಅಂತ ಕೇಳಿದ್ರೆ ಅವರು ಹೇಳಿದ ಭವಿಷ್ಯಗಳು ಅವರಪ್ಪನಾಣೆ, ಸಿದ್ದರಾಮಯ್ಯ ಅವ್ರು ಹೇಳ್ತಾರಲ್ಲ ಅವ್ರ ಸ್ಟೈಲಲ್ಲಿ, ಅವರಪ್ಪನಾಣೆ ಸತ್ಯ ಆಗೋದಿಲ್ಲ. ಇಂಥದ್ದೊಂದು ಭವಿಷ್ಯ ಈಗ ಕರ್ನಾಟಕದ ಒಬ್ಬ MLA ಬಾಯಿಂದ ಬಂದಿದೆ. ಅವರು ಪ್ರಭಾವಿ MLA ಅಲ್ಲ, ಆದ್ರೆ ಫೇಮಸ್ MLA. ಯಾರು ಅಂತ ಗೊತ್ತಾಯ್ತಾ? ಈ ಚಿಕ್ಕಬಳ್ಳಾಪುರ ಅಂತ ಇದೆಯಲ್ಲ, ಅಲ್ಲಿ ಪ್ರಪ್ರಥಮ ಬಾರಿಗೆ ಅವರ ಬದುಕಿನ ಮೊದಲ ಬಾರಿಗೆ ಈ ಶಾಸಕರಾಗಿದ್ದಾರಲ್ಲ pradeep eshwar ಅವರು, ಅವರು ಭವಿಷ್ಯವನ್ನ ಹೇಳೋದ್ರಲ್ಲಿ ಭಯಂಕರ ಎಕ್ಸ್ಪರ್ಟ್ ಇದ್ದಾರೆ. ಲಾಸ್ಟ್ ಟೈಮ್ ಇದೆ ಲೋಕಸಭಾ ಇಲೆಕ್ಷನ್ ಆದಾಗ ಚಿಕ್ಕಬಳ್ಳಾಪುರದಿಂದ BJP ಇದ್ದ ಸುಧಾಕರ್ ಅವರು ಒಂದೇ ಒಂದು ಓಟು ಜಾಸ್ತಿ ತಗೊಂಡ್ರೆ, ಲೀಡನ್ನ ಚಿಕ್ಕಬಳ್ಳಾಪುರದಲ್ಲಿ ಜಾಸ್ತಿ ತಗೊಂಡ್ರೆ ರಾಜಕೀಯ ಬಿಟ್ಟು ಮನೆ ಹೋಗ್ಬಿಡ್ತೀನಿ ಅಂತ ಹೇಳಿದ್ದರು. ಆಮೇಲೆ ಅವರು ಲೀಡ್ ಸಿಕ್ಕಾಪಟ್ಟೆ ತಗೊಂಡ್ರು, ಹಾಗೆ ಅವ್ರನ್ನ ಸೋಲ್ಸಕ್ಕೂ ಕೂಡ ಆಗಿಲ್ಲ. ಆದ್ರೆ ಇವರು ಭವಿಷ್ಯನೂ ಸತ್ಯ ಆಗ್ಲಿಲ್ಲ. ಅದಾದ್ಮೇಲೆ ಶಪಥಗೈದ ಬಬ್ರುವಾಹನ ಆಗಿದ್ರಲ್ಲ, ಆ ಶಪಥವನ್ನ ಅವರು ಕಂಪ್ಲೀಟ್ ಮಾಡಿರ್ಲಿಲ್ಲ. ಈಗ ಇನ್ನೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಇಡೀ ಭಾರತ ಖುಷಿ ಪಡುವ ಸುದ್ದಿ ಅಂದ್ರೆ ಇದು ಸುಳ್ಳಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಮುಂದಿನ ಸಲ, ಮುಂದಿನ ಅವಧಿಗೆ congress ಕೇಂದ್ರದಲ್ಲಿ ಬರೋದು ಶತಸಿದ್ಧ ಅಂತೆ. ಹಾಗೆ ಪ್ರಧಾನಿ ಕುರ್ಚಿಯಲ್ಲಿ rahul gandhi ಅವ್ರನ್ನ ನೋಡೋದು ಪಕ್ಕಾ ಅಂತೆ. ಇದೊಂದು ಮಾತನ್ನ pradeep eshwar ಅವರು ಹೇಳಿದ್ದಾರೆ. ಅಲ್ಲ, ಈಗ ನಮ್ಗೆ ಗೊತ್ತಿದೆ ರಾಜಕೀಯದ್ದು ಸಾಮಾನ್ಯವಾದ ಅಪ್ಡೇಟ್ಗಳನ್ನ ನೋಡ್ತಾ ಇದ್ರೆ ಮೋದಿಯನ್ನ ಸೋಲಿಸೋಕೆ ಎಷ್ಟೊಂದು ಶಕ್ತಿಗಳು ಎಷ್ಟೊಂದು ಷಡ್ಯಂತ್ರಗಳನ್ನ ಹಾಕ್ತಿದಾವೆ, ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾವೆ, ಆದ್ರೆ ಆಗ್ತಾ ಇಲ್ಲ. ಮೋದಿ ಸೋಲಿಗೆ ಭಾರತದ ಒಳಗೆ ಕಾಯ್ತಾ ಇರೋರು ಮಾತ್ರ ಇದಾರ? ಖಂಡಿತ ಇಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರಾಜಕೀಯ ನಾಯಕರು, ಬೇರೆ ಬೇರೆ ಪ್ರಮುಖ ಲೀಡರ್ಗಳು, ಹಾಗೆ ಅಲ್ಲಿನ ಕೆಲವು ಸಂಘಟನೆಗಳು ಕೂಡ ಭಾರತಕ್ಕೆ ಡ್ಯಾಮೇಜ್ ಮಾಡಿದ್ರೆ ಮೋದಿ ಅವರಿಗೆ ಡ್ಯಾಮೇಜ್ ಆಗುತ್ತೆ ಅಂದ್ಕೊಂಡು ಅನೇಕ toolkit ಗಳನ್ನ ರೆಡಿ ಮಾಡಿಕೊಂಡು ಭಾರತದ ಹೆಸರನ್ನ ಹಾಳು ಮಾಡೋಕೆ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಮ್ಮಲ್ಲಿ ಅನೇಕರು ಅಂದ್ರೆ ಮುಂದಿನ ಸಲ ನಾನೇ ಪ್ರಧಾನಿ ಆಗೋದು ಅನ್ನೋ ಕನ್ಸಲ್ಲಿ ಇರೋರು ಕೂಡ ಈ ಬೇರೆ ದೇಶಕ್ಕೆ ಹೋಗಿ ಭಾರತದ ಅವಮಾನ ಆಗೋ ತರದಲ್ಲಿ, ಭಾರತಕ್ಕೆ ಅವಮಾನ ಆಗೋ ತರದಲ್ಲಿ ಮಾತಾಡೋದನ್ನ ಅಭ್ಯಾಸ ಮಾಡಿಕೊಂಡಿದ್ದಾರೆ. ಹಳೆ ಚಾಳಿನೇ ಅವಾಗವಾಗ ರಿಪೀಟ್ ಆಗುತ್ತೆ.
ಇಂಥ ಗ್ಯಾಪಲ್ಲಿ ಮೋದಿಯನ್ನ ಸೋಲಿಸಬೇಕು ಅನ್ನೋ ಇಷ್ಟೊಂದು ಶಕ್ತಿಗಳು, ಇಷ್ಟೊಂದು ವ್ಯಕ್ತಿಗಳು ಕೆಲಸ ಮಾಡ್ತಾ ಇರೋ ಟೈಮಲ್ಲಿ ಈಗ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಕೊಟ್ಟಿದ್ದು ಅಂದ್ರೆ pradeep eshwar ಅವರ ಈ ಭವಿಷ್ಯ. 2029ಕ್ಕೆ rahul gandhi ಅವರನ್ನ ಅವರು ಪ್ರಧಾನಿ ಕುರ್ಚಿಯಲ್ಲಿ ನೋಡ್ತಾರಂತೆ. ಈ ಮೂಲಕ ನಮ್ಗೆಲ್ಲರಿಗೂ ಒಂದು ನೆಮ್ಮದಿಯನ್ನ ಕೊಟ್ಟಿದ್ದಾರೆ. ಮೋದಿಯೇ ಮತ್ತೊಮ್ಮೆ ಆಗಬಹುದು ಅಥವಾ ಮೋದಿಯವರ ಟೀಮಲ್ಲಿ ಯಾರಾದರೂ ಆಗಬಹುದು ಅನ್ನೋದೊಂದು ಈಗ ನಂಬಿಕೆ ಬಂದಿದೆ. ಯಾಕೆಂದ್ರೆ pradeep eshwar ಅವರ ಮಾತುಗಳು ಅಷ್ಟೊಂದು ಅಕ್ಯುರೇಟ್ ಆಗಿರುತ್ತೆ. ಅವರ ಶಕುನ ಅಂತ ಕರೀತಾರಲ್ಲ, ಅಷ್ಟು ನಿಜವಾಗುತ್ತೆ. ಹೀಗಾಗಿ ಅವರಿಗೂ ಗೊತ್ತಿದೆಯೋ ಇಲ್ಲೋ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಚಿಕ್ಕಬಳ್ಳಾಪುರದಿಂದ ಮತ್ತೊಮ್ಮೆ ಆಯ್ಕೆಯಾಗಿ ವಿಧಾನಸೌಧಕ್ಕೆ ಬರ್ತಾರಾ ಇಲ್ವಾ ಅನ್ನೋದು, ಆ ಬಗ್ಗೆ ಅವರು ಸ್ವಲ್ಪ ಫೋಕಸ್ ಮಾಡಿದ್ರೆ ಚೆನ್ನಾಗಿತ್ತಾ ಅಂತ. ಯಾಕೆಂದ್ರೆ MLA ಆಗೋದು ಈಸಿ ಮಾತು ಅಂತ ಹೇಳ್ತಾ ಇಲ್ಲ. MLA ಆದಾಗ ಒಂದ್ 2-3 ಟರ್ಮ್ ಆದ್ರೂ ಆದ್ರೆ ತಮ್ಮ ನಂಬಿ ಓಟನ್ನ ಹಾಕಿದ ಜನರಿಗೆ ಏನೋ ಒಂದ್ ಸ್ವಲ್ಪ ಅಭಿವೃದ್ಧಿ ಕೆಲಸ ಮಾಡುವುದಲ್ಲ, ಊರು ಉದ್ಧಾರ ಮಾಡೋದು ಅಂತಾರಲ್ಲ, ಅದೆಲ್ಲ ಮಾಡ್ಬೋದಲ್ಲ. ತಮ್ಮ ಹೇಳಿಕೆಗಳ ಮೂಲಕವೇ ಈ ತಾನೆಂತ ಈ ಒಂದು ಪಕ್ಷಕ್ಕೆ ಡ್ಯಾಮೇಜ್ ಮಾಡಬಲ್ಲೆ ಅನ್ನೋದನ್ನ pradeep eshwar ಅವರು ಅವಾಗವಾಗ ತೋರಿಸ್ತಾ ಇದ್ದಾರೆ. ಇದೇ ಏನಾದ್ರೂ ಕಂಟಿನ್ಯೂ ಆದ್ರೆ ಮುಂದಿನ ಸಲ rahul gandhi ಅವರು PM ಆಗಲ್ಲ, pradeep eshwar ಅವರು ಎರಡನೇ ಬಾರಿಗೆ MLA ಆಗೋದು ಕೂಡ ಭಯಂಕರ ಡೌಟ್ ಇದೆ. ನೀವೇನ್ ಹೇಳ್ತೀರಾ? ಜೈ ಶ್ರೀರಾಮ್.